ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಒಂದಂತೂ ಸತ್ಯ, ನಿನ್ನೆ ಎಪಿಸೋಡ್ ನೋಡಿದ ಮೇಲೆ ನನಗೆ ಒಂದು ಅರ್ಥ ಆಗಿದ್ದೇನೆಂದ್ರೆ, ಕರ್ನಾಟಕದ ಗಲ್ಲಿ ಗಲ್ಲಿಗಳಲ್ಲಿ ಗಿಲ್ಲಿ ಹೆಸರು ಬರ್ತಾ ಇದೆ ಅಂತ. ಯಾಕೆ ಅಂತ ಪ್ರಶ್ನೆ ಕೇಳ್ತಾರ. ಮುಖ್ಯವಾಗಿ ನಿನ್ನೆ ಎಲಿಮಿನೇಟ್ ಆದ ಅಶ್ವಿನಿ ಮತ್ತು ಮಂಜು ಭಾಷಿಣಿ ಅವ್ರು ಬಂದಿದ್ರಲ್ಲ, ಆ ಟೈಮಲ್ಲೂ ಯಾರು ವಿನ್ ಆಗ್ತಾರೆ? ಗಿಲ್ಲಿ. ಬಂದಿರೋ ವೈಲ್ಡ್ ಕಾರ್ಡ್ ಎಂಟ್ರಿ ಇದಾರಲ್ಲ, ನಮ್ಮ ರಘು ಆಗಿರ್ಬೋದು, ರಿಷಿ ಆಗಿರ್ಬೋದು, ಅದೇ ಸೂರಜ್ ಆಗಿರ್ಬೋದು, ಇವ್ರು ಇದಾರಲ್ಲ, ಇವ್ರ ಬಾಯಲ್ಲೂ ಗಿಲ್ಲಿ ಹೆಸರು. ಅಂದ್ರೆ ಅವ್ರ ಬಾಯಲ್ಲೂ ಗಿಲ್ಲಿ ಹೆಸರು, ಕರ್ನಾಟಕದ ಬಾ ಕರ್ನಾಟಕದ ಜನತೆಗಳ ಬಾಯಲ್ಲೂ ಗಿಲ್ಲಿ ಹೆಸರು. ಆದ್ರಿಂದ ಕರ್ನಾಟಕದ ಗಿಲ್ಲಿ ಗಿಲ್ಲಿ ಗಲ್ಲಿಗಳಲ್ಲಿ ನಮ್ಮ ಗಿಲ್ಲಿ ಗಿಲ್ಲಿ ಹೆಸರು ಬರ್ತಾ ಇದೆ. ಖಂಡಿತವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಆ ರೀತಿ ಆಟ ಆಡ್ತಾ ಇದ್ದಾರೆ. ಇದನ್ನ ಅಲ್ಲಿರುವ ಅಶ್ವಿನಿ ಗೌಡ ಅವರಿಗೆ ಮತ್ತು ಜಾನಿ ಅವರಿಗೆ ತಡ್ಕೊಳಕ್ ಆಗ್ತಾ ಇಲ್ಲ, ಹೊಟ್ಟೆ ಉರಿ ಬರ್ತಾ ಇದೆ ಅಂತ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಾ ಇದೆ. ಕಾರಣ ಏನ್ ಗೊತ್ತಾ, ಅವರು ಅಶ್ವಿನಿ ಗೌಡ ಅವರು ಪ್ರಶ್ನೆ ಮಾಡ್ತಾರೆ ಗಿಲ್ಲಿ ಅವ್ರಿಗೆ ನಿನ್ನೆ ಎಪಿಸೋಡ್ ಅಲ್ಲಿ, ನೀನ್ ಸಾಧನೆ ಏನ್ ಮಾಡಿಯೋ, ಏನ್ ಒಂದು ವೀಕ್ ವಿನ್ ಆಗ್ಬಿಟ್ರಿ ಅಷ್ಟೇನಾ ಮೇಡಮ್? ಆ ಒಂದು ವೀಕೆ ನಿಮ್ ಕೈಲಿ ವಿನ್ ಆಗಕ್ಕಾಗ್ಲಿಲ್ಲ. ಇಡೀ ಸೀಸನ್ ಮೊದಲ ಕಿಚ್ಚನ ಚಪ್ಪಾಳೆ ಬಂದಿದ್ದು ನಮ್ಮ ಗಿಲ್ಲಿ ಅವ್ರಿಗೆ. ಇನ್ನು ಜಾನಿ ಅವರು ಮಾತಾಡ್ತಾರೆ, ಬೆನ್ನಿಗೆ ಚೂರಿ ಹಾಕಿ ಗೆದ್ದಿದ್ದಾನಂತೆ, ಬೆನ್ನಿಗೆ ಚೂರಿ ಹಾಕಿ ಅವ್ರು ವಿನ್ ಆಗಿದ್ದಾನಂತೆ, ಕಿಚ್ಚನ ಚಪ್ಪಾಳೆ, ಈ ರೀತಿ ಸ್ಟೇಟ್ಮೆಂಟ್ ಕೊಡ್ತಾರೆ. ಆಕ್ಚುಲಿ ಅಲ್ಲಿ ನೀವು ಮಾಡೋ ಒಂದು ಕಚಡ ಕೆಲಸಕ್ಕೆ ಅವರು ಸ್ಟ್ಯಾಂಡ್ ತಗೊಂಡು ನಿಮ್ಮನ್ನ ಅಲ್ಲಲ್ಲಿ ಎಲ್ಲೆಲ್ಲ ಎರಡು ಮೂರು ಸಲ ಒಂದ್ಸಲ ಆಡ್ ರೂಪಾಂತರ ಎಲಿಮಿನೇಟ್ ಮಾಡ್ಬೇಕಾದ್ರೆ ಯಾಕೆ ಹೋಗ್ಬೇಕಂತ ಹೇಳ್ಬೇಕಾದ್ರೆ, ಅದೇ ರೀತಿಯಾಗಿ ಪ್ರತಿ ಸಲನೂ ರಕ್ಷಿತ ಜೊತೆಗೆ ಇದ್ದು ಅವರು ಸ್ಟ್ಯಾಂಡ್ ತಗೊಂಡು ಅವ್ರು ಮಾತಾಡಿದ್ದಾರೆ. ಇದನ್ನ ಬೆನ್ನಿಗೆ ಚೂರಿ ಹಾಕೋದಂತಾರ ರಕ್ಷಿತಾಗ ಹೇಳ್ಕೊಡ್ತಾರೆ, ಅವನು ಸುಮ್ಮನೆ ನಾಟಕ ಮಾಡಿದಾನೆ, ನೀನ್ ಏನ್ ಕೇರ್ ಮಾಡಂಗಿಲ್ಲ, ಸುಮ್ಮನೆ ನಿನ್ ಹೆಸರು ಬಳ್ಕೊಂಡು ಕಿಚನ್ ಚಪ್ಪಲ್ ತಗೊಂಡಾನೆ, ಆಕ್ಚುಲಿ ನಮಗ್ ಬರ್ಬೇಕಾಗಿತ್ತದು ಅವನಿಗೆ ಬಂದಿದೆ, ರಕ್ಷಿತ ಕೊಡ್ಬೇಕಾಗಿತ್ತು ಚಪ್ಪಾಳೆ ನಿನಗೆ ಕೊಟ್ಟಿದಾರಂತ. ನೀವು ಮಾಡೋ I mean ಸಾರಿ ನೀವು ಮಾಡೋ ಬೇರೆ ಕೆಲಸಗಳಿಗೆ ಅವ್ರು ಏನಂತಾರಂದ್ರೆ ಆ ರೀತಿ ಮಾತಾಡಿ ಅವರ ಒಂದು ಒಂದು ವಿಷಯ ಗೊತ್ತಾ, ನೀವು ಮಾಡಿದ್ರ ಪತ್ರಕರ್ತರ ಒಂದು ಮಾಡಿದ್ರಲ್ಲ, ಅದ್ರಲ್ಲಿ ನಿಮಗೆ ಟವಲ್ ಸುತ್ಕೊಂಡು ಹೊಡಿತಾರಂತಾರ ನೋಡಿ, ಆ ರೀತಿ ಇತ್ತು ನಿಮಗೆ ಹೊಡೆದಂಗಿತ್ತು. ಆ ರೀತಿ ಗಿಲ್ಲಿ ಮಾತಾಡಿದ್ದ. ಇಲ್ಲಿ ರಕ್ಷಿತ್ ಅವ್ರು ಬಂದಾಗ ರಕ್ಷಿತ್ ಅವ್ರ ಬಗ್ಗೆ ಎಪಿಸೋಡಲ್ಲಿ ನಿನ್ನೆ ಅಶ್ವಿನಿ ಗೌಡ ಕೆಲವೆಲ್ಲ ಕ್ಲಾರಿಫೈ ಮಾಡಿದ್ರು, ಏನಂತ, ಸಾರಿ ತಪ್ಪಾಗಿದೆ, ನೀ ಆಟ ಆಗ್ತಿ ಅಂತ ಗೊತ್ತಿರ್ಲಿಲ್ಲ ಅಂತ. ಬಟ್ ಇಲ್ಲಿ ಜಾನಿ ಅವ್ರ ಬಗ್ಗೆ ಮಾತಾಡ್ಲೇಬೇಕು, ಸ್ವಲ್ಪ ಆದ್ರೂ ಪಶ್ಚಾತ್ತಾಪ ಅನ್ನೋದೇ ಇಲ್ಲ. ಯಾಕೆ ಅಂದ್ರೆ, ಸಾರಿ ರಕ್ಷಿತಾ, ಇದರಿಂದ ನಿನಗೆ ತುಂಬಾ ನೋವು, ಮನಸ್ಸು ನೋವಾಗಿದೆ, ಇನ್ಮೇಲೆ ಇನ್ಮೇಲೆ ಆ ರೀತಿ ಆಗಲ್ಲ, ಏನೋ ಫನ್ ಮಾಡ್ಕೋ ಈ ಈ ರೀತಿ ಆಯ್ತು ಅಂತ ಹೇಳೋ ಮನೋಭಾವನೆ ಇಲ್ಲ. ಅಶ್ವಿನಿ ಅವ್ರು ಅಷ್ಟ್ ಅಟ್ಲೀಸ್ಟ್ ಓಪನ್ ಆದ್ರು, ಅದಕ್ಕೆ ಸ್ಕ್ರೀನ್ ಸ್ಪೇಸ್ಗ ಕ್ಯಾಮ್ರಾ ಗೊತ್ತಾ, ಜನ ನೋಡ್ಬೇಕಂತನೋ ಏನೇ ಗೊತ್ತಿಲ್ಲ, ಒಟ್ಟು ಹೇಳಿದ್ರೆ ತಾನೆ. ಆ ರೀತಿ ಜಾಹ್ನವಿ ಹೇಳಲೇ ಇಲ್ಲ. ಆ ರೀತಿ ನಿನ್ನೆ ಇನ್ನೊಂದು ಎಪಿಸೋಡ್ ಬಗ್ಗೆ ಮಾತಾಡಲೇಬೇಕು. ಇಲ್ಲಿ ಬಂದಿರುವ ರಘು ಯಾವ ರೀತಿ ಅಂದ್ರೆ, ಖಂಡಿತ ಮುಗ್ರು ಮೂವರ ಬಗ್ಗೆ ಮಾತಾಡೋಣ, ರಘು, ರಿಷಿ ಮತ್ತು ಅದಾದ್ಮೇಲೆ ಸೂರಜ್ ಅವ್ರ ಬಗ್ಗೆ. ನನಗೆ ಇವರ ಮೂವರಲ್ಲಿ ಸ್ವಲ್ಪ ನಮ್ಮ ರಿಷಿ ಗೌಡ ಮಾತ್ರ ಸ್ವಲ್ಪ ಎಲ್ಲೋ ಲೋ ಇದಾರೆ ಅನ್ಸೋದ್ ಬಿಟ್ರೆ, ಆ ರಘು ಮಾ ರಘು ಅಷ್ಟೇ ತುಂಬಾ ವೈಲ್ಡ್ ಆಗಿದ್ದಾರೆ. ಅವ್ರ ಮಾತಲ್ಲಿ, ಅವರ ಬಾಡಿ ಆಗಿರ್ಬೋದು, ಅವ್ರ ಪರ್ಸನಾಲಿಟಿ ಆಗಿರ್ಬೋದು, ಬಾಡಿ ಬಿಲ್ಡರ್ ಥರ ಇದ್ದಾರೆ. ತುಂಬ ಅಂದರೆ ಫಿಸಿಕಲ್ ಟಾಸ್ಕಲ್ಲಿ ತುಂಬ ಬದಲಾವಣೆ ತರುವ ಸಾಧ್ಯತೆ ಇದೆ. ಕ್ಯಾರೆಕ್ಟರ್ ಕೂಡ ತುಂಬ ವೈಲ್ಡ್ ಆಗಿದೆ. ಯಾಕಂದರೆ ವೈಲ್ಡ್ ಕಂಟೆಂಟ್ ಅಂದರೆ ತುಂಬ ವೈಲ್ಡ್ ಆಗಿರಬೇಕು. ಲಾಸ್ಟ್ ಸೀಸನಲ್ಲಿ ನಮ್ಮ ಒಳ್ಳೆಯ ಬಂದಾಗ ಯಾವ ರೀತಿ ಇತ್ತ ನೋಡಿ, ರಜತ್ ಯಾವ ರೀತಿ ಇದ್ರೆ ನೋಡಿರ್ತೀರ, ಆ ರೀತಿ ಅನ್ಬೋದು. ಆ ರೀತಿಯಾಗಿ ಈ ಎಪಿಸೋಡ್ ನೋಡಿದಾಗ ನನಗೆ ತುಂಬ ಸ್ಟ್ರಾಂಗ್ ಇದ್ದಾರೆ, ಮಾತ್ರ ಮೇಲೆ ನಿಲ್ತಾರೆ, ನಿಯತ್ತಾಗಿ ಆಟ ಆಡ್ತಾರಂತ ನನಗೆ ಅನಿಸ್ತಾ ಇದೆ ಖಂಡಿತವಾಗ್ಲೂ. ಇನ್ನು ಸೂರಜ್ ಬಗ್ಗೆ ಮಾತಾಡಲೇಬೇಕು. ಇಲ್ಲಿ ಒಬ್ರು ಆಕ್ಟರ್ ಆದ್ರೆ ರಘು ಅಂತ ನೋಡಿರ್ತೀರ, ಕ್ವಾಟ್ಲೆ ಕಿಚನ್ ಅಲ್ಲಿ ಮಾಡಿದ್ರು, ಈಗ ಕಾಂತಾರ ಒಂದು ಫಿಲಮ್ ಅಲ್ಲಿ ಕೂಡ ಮಾಡಿದ್ದಾರೆ. ಅವ್ರ ಬಗ್ಗೆ ಅಷ್ಟು ಪರಿಚಯ ಬೇಕಿಲ್ಲ ನಾನು ಅನ್ಕೊಂಡಿದ್ದೀನಿ. ಇನ್ನು ರಿಷಿ ಅಂತ ಗೊತ್ತಿರುತ್ತೆ, ರಿಷಿಗೌಡ ಇವ್ರು ಬಂದ್ಬಿಟ್ಟು ಒಂದು ಮಾಡಲ್ ಆಗಿ ಇವಾಗ ಮಾಡಲ್ ಆಗಿದ್ದಾರೆ. ಇದಕ್ಕಿಂತ ಮುಂಚೆ ಅಥ್ಲೆಟಿಕ್ ಆಗಿದ್ದು ಸ್ಪೋರ್ಟ್ಸ್ ಎಲ್ಲ ಆಡ್ತಾರೆ. ಈಗ ಸ್ವಲ್ಪ ಇಂಜುರಿ ಆಗಿರೋ ಕಾರಣ ಇವ್ರು ಬಂದಿದ್ದಾರೆ ಅಂತ ಅವರು ಒಂದು ವಿಡಿಯೋ ತೋರಿಸ್ತಾರೆ. ಅವ್ರು ರಿಷಿಗೌಡ ಈಗ ಮಾಡಲ್ಲು, ಮೈಸೂರಿನವರು, ನಿಮ್ಗೆ ಗೊತ್ತಿರುತ್ತೆ. ಇದಕ್ಕಿಂತ ಮುಂಚೆನೇ ನಾನು ಹೇಳಿದ್ದೆ ಈ ರೀತಿ ಬರ್ಬೋದು, ಬರ್ತಾರೆ ಅಂತ, ಅದೇ ರೀತಿ ಆಗಿದೆ. ಇನ್ನು ಅದಾದ್ಮೇಲೆ ಸೂರಜ್ ಅವ್ರ ಬಗ್ಗೆ ಮಾತಾಡಲೇಬೇಕು. ಇವ್ರು ಕೂಡ ಸ್ಪೋರ್ಟ್ಸ್ ಮ್ಯಾನು, ಈಗ ಮಾಡೆಲ್ ಆಗಿದ್ದಾರೆ, ಸೋಷಿಯಲ್ ಮೀಡಿಯಾದಿಂದ ಸುಲ್ ತುಂಬಾ ಪಾಪ್ಯುಲರ್ ಆಗಿದ್ದಾರೆ. ಇವರು ಕೆನಡಾದಲ್ಲಿ ಓದ್ತಾ ಇದ್ರು, ಈಗ ನಮ್ಮ ಕರ್ನಾಟಕದ ಮೈಸೂರವರು ಇವರು ಕೂಡ. ಈಗ ಈ ರೀತಿ ಇದೆ. ಇವ್ರ ಮೂವರಲ್ಲಿ ನನಗೆ ಸ್ವಲ್ಪ ರಿಷಿಗೌಡ ಅವರ ಮಾತಲ್ಲಿ ನಡವಳಿಕೆ ನೋಡಿದಾಗ ಆ ಪರವಾಗಿಲ್ಲ ಅನ್ಸಿದ್ರು. ಸ್ವಲ್ಪ ನೆಗೆಟಿವ್ ಅಲ್ಲ, ಲೋ ಇದ್ದಾರೆ. ಮನೆಯಲ್ಲಿ ಯಾವ ರೀತಿ ಇರ್ತಾರೆ ಅಂತ ಗೊತ್ತಿಲ್ಲ, ಬಟ್ ಸ್ಟೇಜ್ ಮೇಲೆ ನರ್ವಸ್ ಆಗಿದ್ದಾರೆ ಅಂತ ಒಂದೊಂದು ಸತ್ಯ. ಬಟ್ ಇವರಿಬ್ರು ಮಾತ್ರ ಮೇನ್ ಕಂಟೆಸ್ಟೆಂಟ್ ಯಾರಿದ್ದಾರೆ, ರಘು ಇರ್ಬೋದು ಮತ್ತೆ ನಮ್ಮ ಸೂರಜ್ ಇರ್ಬೋದು, ಅವರು ಮಾತ್ರ ಸೂಪರ್ ಆಗಿ ಆಟ ಆಡ್ಬೋದು ಮುಂದಿನ ದಿನಗಳಲ್ಲಿ ಅಂತ ಹೇಳ್ಬೋದು. ನಾ ಸೂರಜ್ ಅವರ ಒಂದು ಆ ಸ್ಮೈಲಿಗೆ, ಆ ಒಂದು ಇದಕ್ಕೆ ಎಲ್ಲ ಫಿದಾ ಆಗಿದ್ದಾರೆ. ಲೇಡೀಸ್ ಫ್ಯಾನ್ಸ್ ಜಾಸ್ತಿ ಆಗುವಂತ ಕೂಡ ಕೆಲವು ಜನ ಕಮೆಂಟ್ಸ್ ಕೂಡ ಮಾಡ್ತಾ ಇದ್ದಾರೆ. ಆ ರೀತಿ ಇತ್ತು ಅವ್ರ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ಗಳ ಪರ್ಫಾರ್ಮೆನ್ಸ್ ತುಂಬಾ ಬದಲಾವಣೆ ಆಗೋ ಸಾಧ್ಯತೆಗಳು ಇದೆ. ಈಗ ಹೊಸ ಆಟ ಶುರು, ಅಸಲಿ ಆಟ ಶುರು ಅಂತಲ್ಲ, ಶುರು ಅಂತ ಬಿಗ್ ಬಾಸ್ ಕೂಡ ಹೇಳ್ತಾ ಇದ್ದಾರೆ. ಇನ್ಮೇಲೆ ಕರೆಕ್ಟ್ ಆಗಿ ವೀಕು ವೀಕು I mean ಪ್ರತಿದಿನ ಟಾಸ್ಕ್ ಎಲ್ಲ ಇರ್ತವೆ. ಇನ್ಮೇಲೆ ಕ್ಯಾಪ್ಟನ್ ಇರ್ತಾರೆ, ಕಳಪೆ ಇರುತ್ತೆ, ಉತ್ತಮ ಇರುತ್ತೆ, ಎಲ್ಲಾನು ಇರುತ್ತೆ. ಅಸಲ ಅಸಲೇನ ಸಿಸಲೇನ ಬಿಗ್ ಬಾಸ್ ಇಪ್ಪಡೆ ಸ್ಟಾರ್ಟ್ ಅಪ್ಪ ಅನ್ನೋ ಹಾಗಿದೆ. ಇನ್ಮೇಲೆ ಶುರುವಾಗುತ್ತೆ ಆಟ ಅಂತ ಹೇಳ್ಬೋದು. ನಿಜವಾಗ್ಲೂ ನಿನ್ನೆ ಎಪಿಸೋಡ್ ನೋಡಿದಾಗ ನನಗೆ ಈ ಗಿಲ್ಲಿ ಹೆಸರು ನಾನು ಸ್ಟಾರ್ಟಿಂಗ್ ಅಲ್ಲಿ ಹೇಳಿದೆ, ಎಲಿಮಿನೇಟ್ ಆದರು ಅಶ್ವಿನಿ ಮತ್ತು ನಮ್ಮ ಮಂಜು ಬಾಚನ್ ಅದೇ ಹೆಸರು ತಗೊಂಡ್ರು ವಿನ್ ಆಗ್ತಾರೆ, ಯಾರು ವಿನ್ ಆಗ್ತಾರೆ ಅಂತ ಗಿಲ್ಲಿ ಹೆಸರು ತಗೊಂಡ್ರು, ಇವರು ಅದೇ ಗಿಲ್ಲಿ ಹೆಸರು ತಗೊಂಡ್ರು, ಕಿಚ್ಚ ಚಪ್ಪಾಳೆ ಗಿಲ್ಲಿ ಸಿಕ್ತು. ಇಲ್ಲಿ ನೋಡಿ ಯಾವ ರೀತಿ ಎಲ್ಲ ಬದಲಾವಣೆ ಆಗ್ತಿದೆ ಅಂತ, ಇದನ್ನ ತಡ್ಕೊಳಕ್ ಆಗ್ತಿಲ್ಲ. ಅಲ್ಲಿ ಜಾಹ್ನವಿ ಅವರು ಯಾವ ರೀತಿ ಎಲ್ಲ ನೆಗೆಟಿವ್ ಮಾತಾಡ್ತಾರೆ ಮಾರ್ರೆ, ತುಂಬಾ ಅಂದ್ರೆ ತುಂಬಾ ನೆಗೆಟಿವ್ ಮಾತಾಡ್ತಾರೆ. ಇನ್ನು ಅದಾದ್ಮೇಲೆ ಇಲ್ಲಿ ಕಿಚ್ಚ ಸರ್ ಕೂಡ ಗಿಲ್ಲಿಗೆ ಜಾಸ್ತಿ ಸ್ಕೋಪ್ ಕೊಡ್ತಾರೆ ಅಂತ ಅನಿಸ್ತಾ ಇದೆ. ಹಂಗಂತ ಅವ್ರು ಸಪೋರ್ಟ್ ಮಾಡ್ತಾರೆ ನಾನು ಹೇಳ್ತಾ ಇಲ್ಲ, ಬಟ್ ಕಾಮಿಡಿ ಇದೆ ಅಲ್ಲ, ಮಾತಾಡ್ತಾರೆ, ಒಳ್ಳೆ ಮಾತುಗಾರಿಕೆ ಇದೆ. ಅಲ್ಲಿ ಏನೋ ಒಂದು ತಮಾಷೆ ಮಾಡ್ಬೇಕಂದ್ರೆ ಏನೇ ಮಾಡ್ಬೇಕಂದ್ರೆ ಗಿಲ್ಲಿ ಬೇಕಾದ್ರೆ ಬೇಕೇ ಬೇಕಾಗುತ್ತೆ. ಆ ಟೈಮಲ್ಲಿ ಗಿಲ್ಲಿ ಅವರು ಪಾಸಿಟಿವ್ ಆರ್ ನೆಗೆಟಿವ್ ಅಂದ್ರೆ, ಸರ್ ನಾನು ಏನೇ ಹೇಳಿದ್ರು ಅದು ಮೀನ್ ಏನಂತಾರೆ ಕಾಮಿಡಿ ತರ ತಗೊಂತಾರೆ, ಬಟ್ ಅದು ಸೀರಿಯಸ್ ಅಂತ ಇರುತ್ತೆ, ಸೀರಿಯಸ್ ಅದ್ರಲ್ಲಿ ಇರುತ್ತೆ ಅಂತ ಹೇಳ್ತಾರೆ. ಆವಾಗ ಒಬ್ಬೊಬ್ಬರ ಬಗ್ಗೆ ಒಂದು ಹೇಳ್ತಾನೆ, ಆ ಒಬ್ಬ ಹೇಳ್ತಾರೆ ಜಾನವ್ರ ಬಗ್ಗೆ ಬಂದಾಗ ಜಾನವ್ರ ಬಗ್ಗೆ ಜಾಹ್ನವಿ ಅವರ ಬಗ್ಗೆ ಹೇಳ್ತಾನೆ.
ಪಾಸಿಟಿವ್ ಹೇಳಂದ್ರೆ ಅವರು ಅಶ್ವಿನಿ ಗೌಡ ಅವ್ರು ಅನ್ಕೊಂಡಿದ್ದಾರೆ ಮೇಡಮ್ ಸರ್ ಜಾಹ್ನವಿ ನಾನು ಯೂಸ್ ಮಾಡ್ಕೊಂತೀನಿ ಅಂತ. ಆದ್ರೆ ಜಾಹ್ನವಿನೇ ಅಶ್ವಿನಿ ಗೌಡನ ಯೂಸ್ ಮಾಡ್ತಾ ಇದ್ದಾರೆ, ಯೂಸ್ ಮಾಡ್ಕೊಂತ ಇದ್ದಾರೆ. ಕಾರಣ ಏನಂದ್ರೆ ಅವರು ಇಮ್ಯುನಿಟಿ ಸಿಕ್ತು, ಸೇವ್ ಆದ್ರು, ಅದಾದ್ಮೇಲೆ ಉತ್ತಮ ಅಂತ ಮೆಡಲ್ ಸಿಕ್ತು, ಪಾರ್ಟಿನ ಎಂಜಾಯ್ ಮಾಡಿದ್ರು. ಇದರಿಂದ ಜಾಹ್ನವಿಗೆ ಉಪಯೋಗ ಉಪಯೋಗ ಆಯ್ತು ವಿನಃ ಅಶ್ವಿನಿ ಗೌಡ ಸಿಕ್ಕಿದ್ದೇನು ಏನು ಇಲ್ಲ ಸರ್ ಅಂತ ಹೇಳ್ತಾರೆ. ಇನ್ನು ಅದಾದ್ಮೇಲೆ ನೆಗೆಟಿವ್ ಅಂತ ಹೇಳಿದಾಗ ಅವ್ರು ಏನಿಲ್ಲ ಸರ್, ಸುಮ್ಮನೆ ಡಂಬು, ಹೇಗಂದ್ರೆ ಸುಮ್ಮನೆ ಮಾತಾಡ್ತಾರೆ, ಸುಮ್ಮನೆ ಹೋಗ್ತಾರೆ, ಸುಮ್ಮನೆ ಎಲ್ಲೋ ಬಾಯಿ ತೋರಿಸ್ಬೇಕಂತ ತೋರಿಸ್ತಾರೆ, ಮಧ್ಯದಲ್ಲಿ ಬಂದು ಇದು ಮಾಡ್ಬಿಡ್ತಾರೆ ಅಂತ. ಅಶ್ವಿನಿ ಗೌಡರ ಬಗ್ಗೆ ಅಷ್ಟೇ, ನಾನು ಇಷ್ಟು ದಿನ ಅಶ್ವಿನಿ ಗೌಡರ ಬಗ್ಗೆ ತುಂಬಾ ಗಾಂಭೀರ್ಯದಿಂದ ಇದ್ದಾರೆ, ಒಳ್ಳೆ ಮಾತುಗಾರಿಕೆ ಹಾಗೆ ಹೀಗೆ ಎಲ್ಲ ಅನ್ಕೊಂಡಿದ್ದೆ. ಅವರಲ್ಲಿ ಏನಿಲ್ಲ ಸರ್, ಎಲ್ಲ ವೇಸ್ಟ್ ಸರ್, ಅದು ಒಳ್ಳೆ ಕಾಮಿಡಿ ಪೀಸ್ ತರ ಆಗ್ಬಿಟ್ಟಾರೆ ಸರ್ ಅಂತೆಲ್ಲ ಹೇಳ್ತಾರೆ. ಆಹಾ, ಆ ಮಾತು ಒಪ್ಪೋದೇ ಇಲ್ಲ. ಈ ಬ್ರೇಕ್ ಟೈಮಲ್ಲೆಲ್ಲ ಮಾತಾಡ್ತಾರೆ ರಕ್ಷಿತ್ ಅವ್ರ ಬಗ್ಗೆ ಮತ್ತು ನಮ್ಮ ಗಿಲ್ಲಿ ಬಗ್ಗೆ ಅವರು ಕಮೆಂಟ್ಸ್ ಮಾಡ್ತಾರೆ. ಏನಂತ, ಅವ್ರು ಮಾಡಿದ್ದೆಲ್ಲ ಒಳ್ಳೆ ಸ್ಕ್ರಿಪ್ಟ್ ಬರ್ಕೊಂಡು ಸ್ಕ್ರಿಪ್ಟ್ ಬರ್ಕೊಂಡು ಆ ರೀತಿ ಮಾತಾಡ್ತಾ ಇದ್ದಾನೆ, ರಕ್ಷಿತಾ ಅವ್ನು ನಂಬೇಡ, ಪಾಪು ಚಿನ್ನು ಕನ್ನ ಅಂತ ಕರಿತಾರಲ್ಲ ಇವಾಗ ನೀವ್ ಹೇಳಿ ಅಂತ ಕರಿತಾನೆ, ಅವ್ನು ನಂಬೇಕು ಹೋಗ್ಬೇಡ ಅಂತಾರೆ. ಮೇಡಮ್ ಅವನ್ನೇ ನಂಬಕು, ನಿಮ್ಮನ್ನ ನಿಮ್ಮಂತ ನಂಬಕ್ಕಾಗುತ್ತೆ? ನೀವು ಕನ್ನ ಚಿನ್ನ ಬುಜ್ಜಿ ಅಂದು ಆಮೇಲೆ ಕಾರ್ಟೂನು ಚೈಲ್ಡ್ ಚಪಾತಿ ಎಲ್ಲ ಅಂದ್ಬಿಡ್ತೀರ ನೀವು, ಆ ರೀತಿಯಾಗಿರುತ್ತೆ. ಇನ್ನು ಎಸ್ ಆರ್ ನೋಡ್ಬೋ ಬಂದಾಗ ಗಿಲ್ ಸುಧೀರ್ ಅವರಿಗೆ I mean ಅದೇ ಕಾಮಿಡಿ ಪೀಸ ಅಂತ ಅಂದಾಗ ಎಲ್ಲರೂ ಫಿಸಿಕಲ್ ಟಾಸ್ಕ್ ಆಡೋಕ್ಕಾಗಲ್ಲ ಅಂತ ಹೇಳಿದಾಗ ಎಲ್ಲರೂ ಎಸ್ ಅಂತ ಹೇಳ್ತಾರೆ, ಯಾಕಂದ್ರೆ ಅವರೇ ಹೇಳ್ಕೊಂಡಿರ್ತಾರೆ ಅಂತ. ಇನ್ನು ಅದಾದ್ಮೇಲೆ ಕಾವ್ಯರಿಗೂ ಒಂದು ಟಾಂಗ್ ಕೊಡ್ತಾರೆ, ಯಾರಿಗೆ, ನಮ್ಮ ಅಶ್ವಿನಿ ಅವರಿಗೆ ಮತ್ತು ನಮ್ಮ ಜಾಹ್ನವಿ ಅವರಿಗೆ. ಇನ್ನು ಇಷ್ಟಾದ್ರೂ ನೀವು ಬದಲಾಗಿಲ್ಲಲ್ಲ, ಮತ್ತೆ ಅದನ್ನೇ ಮಾಡ್ತಾರಲ್ಲ ಅಂತ. ಇವನೇನು ಇವರು ಏನಂದ್ರೆ ಎಪಿಸೋಡಲ್ಲೂ ಕೂಡ ಅಲ್ಲೇ ಲೈವಲ್ಲೇ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ. ಇನ್ಮೇಲೆಲ್ಲ ಹಂಗೆಲ್ಲ ಆಡೋದು ಬೇಡ, ನಾವು ಕರೆಕ್ಟಾಗಿ ಆಡೋ, ನಾವು ಕರೆಕ್ಟಾಗಿರೋ, ನಾವು ತಪ್ಪೇ ಮಾಡಿಲ್ಲ, ನಾವು ತಪ್ಪೇ ಮಾಡಿಲ್ಲ ಅನ್ನೋ ಹಾಗೆ ಮಾತಾಡ್ತಾರೆ. ಸ್ವಲ್ಪ ನನಗೆ ಅಶ್ವಿನಿ ಕೂಡ ತುಂಬ ಸ್ವಲ್ಪ ಇಷ್ಟ ಆದ್ರು, ಯಾಕಂದ್ರೆ ಅವ್ರು ಅಟ್ಲೀಸ್ಟ್ ಮಾತಾಡಿದ್ರು ಆ ಕಂಟೆಸ್ಟೆಂಟ್ ಹತ್ರ, ರಕ್ಷಿತಾ ಹತ್ರ. ಇವರು ಜಾಹ್ನವಿ ಅವರು ಮಾತೇ ಆಡಲ್ಲ ಅಂತಾರೆ. ಇನ್ನು ಅದಾದ್ಮೇಲೆ ನಿನ್ನೆ ಎಪಿಸೋಡ್ ನೋಡಿರ್ತೀರ, ವೈಲ್ಡ್ ಕಾರ್ಡ್ ಬಗ್ಗೆ ಹೇಳಿದೆ. ಇನ್ನು ಅಶ್ವಿನಿ ಮಂಜು ಭಾಷಣ ಬಂದು ಹೇಳಿದ್ರು, ಬಟ್ ಇಷ್ಟು ಬೇಗ ಬರ್ತಾರಂತ ಅನ್ಕೊಂಡಿರಲಿಲ್ಲ ನಾನಾದ್ರೆ. ಮಂಜು ಭಾಷೆನೇ okay, but Ashwini S N ಅವ್ರು ಇದಾರಲ್ಲ, ಅವರು ಇಷ್ಟು ಬೇಗ ಬರೋ ಅವಶ್ಯಕ, I mean ಇಷ್ಟು ಬೇಗ ಬರಬಾರ್ದು ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಅನ್ಡಿಸರ್ವ್ ಕ್ಯಾಂಡಿಡೇಟು ಚೆನ್ನಾಗಿನ ಆಡ್ತಿದ್ರು, ಅಲ್ಲಿನ ಡಿಸರ್ವಿಂಗ್ ಇಲ್ಲದೆ ಇರೋರು ಇದ್ದಾರೆ. ಜಾಹ್ನವಿ ಏನಾದ್ರು ಇದ್ದಿದ್ರೆ ಜಾಹ್ನವಿ ಪಕ್ಕ ಹೊರಗಡೆ ಬರ್ತಾ ಇದ್ರು, ಬಟ್ ಜಾಹ್ನವಿಗೆ ಸೇವ್ ಮಾಡ್ಬಿಟ್ರು ಅಂತ ನನಗೆ ಅನಿಸ್ತಾ ಇದೆ. ಇನ್ನು ಅದಾದ್ಮೇಲೆ ಕಿಚ್ಚ ಸರ್ದು ಒಂದು ಸೆಲೆಬ್ರೇಷನ್ ಇರುತ್ತೆ, ಇಪ್ಪತ್ತೈದು ವರ್ಷದ ದಂಪತಿ ಜೀವನ, ವೆಡ್ಡಿಂಗ್ ಆನಿವರ್ಸರಿ. ತುಂಬಾ ಖುಷಿ ಆಯ್ತು. ಆದರ್ಶ ದಂಪತಿಗಳ ಆದರ್ಶ ದಂಪತಿಗಳು ಅಂತ ಹೇಳ್ಬೋದು. ಈಗಿನ ಒಂದಿರೋ ಸಿಚುವೇಶನ್ ಅಲ್ಲಿ ಆಲ್ಮೋಸ್ಟ್ ಅಲ್ಲಿ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರೆ. ಬಟ್ ಎಪಿಸೋಡ್ ಅಂತ ಬಂದಾಗ ವೈಲ್ಡ್ ಎಂಟ್ರಿ ಆಯ್ತು, ಇದೆಲ್ಲ ಆಯ್ತು. ಅದಾದ್ಮೇಲೆ ಕಿಚ್ಚ ಸರ್ ಅಲ್ಲಲ್ಲಿ ಬದಲಾಗ್ತಾರ ಅಂತ ಕೇಳಿದ್ರೆ ಇವ್ರನ್ನ ಮಂಜು ಭಾಷಣ್ಣ ಮತ್ತು ಅಶ್ವಿನ ಅವ್ರು ಬದಲಾಗೋ ಚಾನ್ಸಸ್ಸೇ ಇಲ್ಲ ಸರ್, ಬದಲಾಗೋದಿಲ್ಲ ಅಂತೆಲ್ಲ ಹೇಳಿದ್ರು. ಅದು ಸತ್ಯನೇ, ಅವ್ರು ಬದಲಾಗಲ್ಲ ಗುರು. ಇವತ್ತು ಬೆಳಿಗ್ಗೆ ಪ್ರೋಮೋ ಬೇರೆ ಬಂದಿದೆ, ಆ ಪ್ರೋಮೋ ನೋಡಿರ್ತಾರೆ. ಆ ಪ್ರೋಮೋದಲ್ಲಿ ಅಶ್ವಿನಿ ಗೌಡ ಮತ್ತು ರಘು ಅವ್ರು ಜಗಳ ಆಡ್ತಿದ್ರೆ ಮಧ್ಯದಲ್ಲಿ ಹೋಗಿ ಹೋಗ್ತಾ ಇದ್ದಾರೆ ನಮ್ಮ ಜಾಹ್ನವಿ ಅವರು. ಈ ಯಾವ ಕಾರಣಕ್ಕಂತನೂ ಯಾವ ಕಾರಣ ಅಂತಾನೂ ಗೊತ್ತಾಗಲ್ಲ. ಸುಮ್ಮನೆ ಹೋಗ್ಬೇಕು, ಸ್ಟ್ಯಾಂಡ್ ತಗೋಬೇಕು. ನಾನು ತಗೊಂಡು ತಗೊಂಡ್ರೆ ಕಿಚ್ಚನ ಚಪ್ಪಾಳೆ ಸಿಗುತ್ತೆ ಅನ್ನೋ ಮೂಡಲ್ಲಿದ್ದಾರೆ ಅನ್ಸುತ್ತೆ. ಯಾವಾಗ ಎಲ್ಲಿ ಏನು ಅಂತ ಆಲೋಚನೆ ಮಾಡಿ ತಗೊಂಡ್ರೆ ಅದು ತುಂಬ ಉತ್ತಮವಾಗಿರುತ್ತೆ. ಅದು ಬಿಟ್ಬಿಟ್ಟು ಯಾವ ಬೇಕಾಬಿಟ್ಟು ಜಗಳ ಮಾಡೋದು, ಬೇಕಾಬಿಟ್ಟು ಸ್ಟ್ಯಾಂಡ್ ತಗೊಳ್ಳೋದು ಅಂದರೆ ಅದು ವೇಸ್ಟ್ ಆಗ್ಬಿಡುತ್ತೆ, ಡಂಪ್ ಅನ್ನೋದಾಗ್ಬಿಡುತ್ತೆ. ಆದ ಕಾರಣ ನನ್ಗೆ ಅನಿಸಿದ್ದೇನೆಂದರೆ ಪಂಚಾಯಿತಿ ಆದ್ಮೇಲೂ ಕೂಡ ಇವರು ಬದಲಾಗಲ್ಲ ಅಂತ ಅನಿಸ್ತಾ ಇದೆ ನನಗೆ. ಪರ್ಸನಲ್ ಟಾರ್ಗೆಟ್ ಮಾಡೋದು ಬಿಟ್ಟು ಇನ್ಮೇಲೆ ಎಲ್ಲಾನು ಇದು ಮಾಡ್ತಾರೆ ಅಂತ ನನಗೆ ಅನಿಸ್ತಾ ಇದೆ. ನೋಡೋಣ ಇವತ್ತಿನ ಎಪಿಸೋಡ್ ಯಾವ ರೀತಿ ಇರುತ್ತೆ ಅಂತ. ತುಂಬ ಬದಲಾವಣೆಗಳು ಆಗುತ್ತೆ. ಮತ್ತೆ ನಿಮಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಬಂದಾಗ ಯಾರು ಇಷ್ಟ ಆದರೂ ಮೂರು ಜನದಲ್ಲಿ ಮುಖ್ಯವಾಗಿ ಗಿಲ್ಲಿ ಬಗ್ಗೆ ಮಾತಾಡ್ತಾರೆ. ನನಗೆ ತುಂಬ ಯಾಕೆಂದ್ರೆ ಬೆನ್ನಿಗೆ ಚೂರು ಆಗ್ತಾನೆ, ಸ್ಕ್ರಿಪ್ಟ್ ಬರ್ಕೊಂಡಾನೆ, ಪ್ಲಾನ್ ಮಾಡಿದಾನೆ, ನೀನು ಸೇವ್ ಮಾಡೋಕ್ಕಲ್ಲ ಅವನೋದ, ಇಬ್ಬರ ಜಗಳ ಮೂರನೇ ಲಾಭ ಅಂತೆ. ಮೇಡಮ್ ನೀವು ಮಾಡಿದ್ದೇ ಒಂದು ಬೇ ಈ ಕೆಲಸ, ಆ ಕೆಲಸಕ್ಕೆ ಅವರು ಏನೋ ಒಂದೇ ಒಳ್ಳೆ ಮಾತಾಡಿದ್ದಾರೆ, ಅದಕ್ಕೆ ನೀವು ಮೂರಂಗೆ ಲಾಭ ಅಂತ. ಲಾಭ ಅಲ್ಲ, ಅವ್ರು ಮಾಡಿದ್ ಸರಿ ಇದೆ. ಆ ಕಾರಣಕ್ಕೇನೆ ಕಿಚ್ಚನ ಚಪ್ಪಾಳೆ ಕೊಟ್ಟಿದ್ದು. ಕಿಚ್ಚ ಸರ್ ಸುಮ್ ಸುಮ್ಮನೆ ಕಿಚ್ಚನ ಚಪ್ಪಾಳೆ ಯಾರಿಗೂ ಕೊಡಲ್ಲ. ನಿಮ್ಮನ್ನು ಒಂದ್ಸಲ ಅಲ್ಲ ಎರಡು ಸಲ ತುಂಬಾ ಸಲ ರೋಸ್ಟ್ ಮಾಡಿದ್ದಾರೆ. ಏನಾಗ್ಲಿ ಗಿಲ್ಲಿ ತರ ರೋಸ್ಟ್ ಮಾಡೋಕ್ಕೆ, ಗಿಲ್ಲಿ ತರ ಮಾತಾಡೋಕ್ಕೆ ಬೇರೆ ಹುಡ್ಕೊಂಬಂದ್ರು ಸಿಗಲ್ಲ ಅವ್ರಿಗೆ, ಅವರೇ ಕರೆಕ್ಟ್ ಅಂತ ಹೇಳ್ಬೋದು. ಕಾಮಿಡಿ ರೂಪದಲ್ಲೇ ಸರಿಯಾಗಿ ಇರ್ತಾ ಇರ್ತಾರೆ ಗಿಲ್ಲಿ, ಇದಂತೂ ಸತ್ಯ. ನಿನ್ನ ಎಪಿಸೋಡ್ ನೋಡಿದಾಗ ನನಗೆ ಅನ್ಸಿದ್ದು ಈ ರೀತಿ. ಮತ್ತೆ ನಿಮ್ಗೆ ಯಾವ ರೀತಿ ಅಂತ ಅನ್ಸ್ತದೆ ಕಮೆಂಟ್ ಮಾಡಿ. ಹಾಗೇನೆ ಚಾನಲ್ ಯಾರು ಹೊಸ ನೋಡ್ತಿದ್ರೆ ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಗಿಲ್ಲಿ ಬಗ್ಗೆ ಸಾಧನೆ ಬಗ್ಗೆ ಮಾತಾಡ್ತೀರಾ ಅಂದ್ರೆ ಅವ್ರಿಗೆ ಅಸಹ್ಯ ಅನ್ಸುತ್ತೆ ಏನೋ ಗೊತ್ತಿಲ್ಲ. ಜೈ ಹಿಂದ್, ಜೈ ಕರ್ನಾಟಕ.